ಹೆಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನಿವತ್ತು ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ಕೊಡ್ತಾ ಇದ್ದೀನಿ. ಹೌದು ಫ್ರೆಂಡ್ಸ್, ಲಾಸ್ಟ್ ಟೈಮ್ ನಾನು ನಿಮಗೆ ಎರಡು ವಿಡಿಯೋನ ಮಾಡಾಕಿದ್ದೆ. ಖಂಡಿತವಾಗಿಯೂ ಕೂಡ 12 ಮತ್ತೆ 13ನೇ ಕಂತಿನ ಹಣ ಬಂದೇ ಬರುತ್ತೆ ಅಂತೇಳಿ. ಆದರೆ ಇದುವರೆಗೂ ಕೂಡ 11ನೇ ಕಂತಿನ ಹಣ ಎಲ್ರಿಗೂ ಬಂತು, ಆದರೆ 12 ಮತ್ತೆ 13ನೇ ಕಂತಿನ ಹಣ ಇದುವರೆಗೂ ಬರಲೇ ಇಲ್ಲ. ಸೊ ನಮ್ಮೆಲ್ಲರ ಊಹೆಯ ಪ್ರಕಾರ ಗೌರಿ ಗಣೇಶ ಹಬ್ಬಕ್ಕೆ ಹೆಣ್ಣು ಮಕ್ಕಳಿಗೆ ಬಾಗಿನ ರೂಪದಲ್ಲಿ ನಮಗೆ ಗೃಹಲಕ್ಷ್ಮಿ ಹಣ ಬರುತ್ತೆ ಅಂತ ಅನ್ಕೊಂಡ್ವಿ, ಆದರೆ ಇನ್ನೂ ಬರಲಿಲ್ಲ. ಇತ್ತೀಚೆಗೆ ಮಹಿಳಾ ಮತ್ತೆ ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆಯಾದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೊಟ್ಟಿರುವಂತಹ ಅಪ್ಡೇಟ್ಸ್ ಪ್ರಕಾರ ಏನಂತ ಅಂದ್ರೆ, ಅವರ ಇಲಾಖೆಗೆ ಬರಬೇಕಾದಂತಹ ಹಣ ಸರಿಯಾದ ಸಮಯಕ್ಕೆ ಬಂದಿಲ್ವಂತೆ. ಅವರಿಗೆ ಸರಿಯಾದ ಸಮಯಕ್ಕೆ ಬಂದಿದ್ರೆ ನಮಗೂ ಸಹ ಸರಿಯಾದ ಸಮಯಕ್ಕೆ ಹಣವನ್ನ ಹಾಕ್ತಿದ್ರಂತೆ. ಆದರೆ ಇನ್ನು ಅವರ ಇಲಾಖೆಗೆ ಹಣ ಸ್ಯಾಂಕ್ಷನ್ ಆಗಿಲ್ವಂತೆ. ಈ ವಿಚಾರವಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಜೊತೆ ಕೂಡ ಅವರು ಮಾತನಾಡಿದೀವಿ, ಇಷ್ಟರಲ್ಲೇ ಹಣವನ್ನ ಜಮಾ ಮಾಡ್ತೀವಿ ಅಂತೇಳಿ ಒಂದಿಷ್ಟು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಸೊ ಇಲ್ಲೇನಂತಂದ್ರೆ, ಅವರು ಕೊಟ್ಟಿರುವಂತಹ ಮಾಹಿತಿ ಪ್ರಕಾರ ಹೇಗಿರುತ್ತೆ ಅಂದ್ರೆ, ಇಂಡೈರೆಕ್ಟ್ ಆಗಿ ಸರ್ಕಾರದಲ್ಲಿ ದುಡ್ಡಿಲ್ಲ ಅನ್ನುವಂತಹ ಮಾಹಿತಿ ಇಲ್ಲಿ ನಮಗೆ ಗೊತ್ತಾಗ್ತಿರುವಂತದ್ದು. ಸೊ ಇನ್ನು ಕಾದು ನೋಡ್ಬೇಕಷ್ಟೇ, ಯಾವಾಗ ಬರುತ್ತೆ 12 ಮತ್ತೆ 13ನೇ ಕಂತಿನ ಹಣ ಒಟ್ಟಿಗೆ ಬರುತ್ತಾ ಅಥವಾ ಯಾವಾಗ ಬರುತ್ತೆ, ಎಷ್ಟು ದಿನ ಆಗ್ಬೋದು, ಯಾರಿಗೂ ಕೂಡ ಸರಿಯಾದ ಮಾಹಿತಿ ಇಲ್ಲ. ಯಾವಾಗ ಬರುತ್ತೆ, ಬಂದಾಗ್ಲೇ ನಮ್ಮ ಖಾತೆಗೆ ಹಣ ಜಮಾ ಆದಾಗ್ಲೇನೆ ಬಂತು ಅಂತ ಅರ್ಥ. ಅಲ್ಲಿವರೆಗೂ ಕಾದ್ ನೋಡೋಣ. ಇದು 12 ಮತ್ತೆ 13ನೇ ಕಂತಿನ ಗೃಹಲಕ್ಷ್ಮಿ ಹಣದ ಬಗ್ಗೆ ಮಾಹಿತಿ. ಹಾಗೆ ನಾನು ನಿಮಗೆ ರೇಷನ್ ಕಾರ್ಡ್ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ಕೊಡ್ಬೇಕಾಗಿತ್ತು ಫ್ರೆಂಡ್ಸ್. ಏನದು ಅಂತ ಅಂದ್ರೆ, ಮತ್ತೆ ಇವಾಗ BPL card ಮತ್ತೆ ಅದ್ರ ಜೊತೆಗೆ ರೇಷನ್ ಕಾರ್ಡು ಒಂದಷ್ಟು ಮಂದಿಯ ಕಾರ್ಡ್ಗಳು ರದ್ದಾಗತ್ತಂತೆ. ಹಾಗೆ ಏನಕ್ಕೆ ಅಂತಂದ್ರೆ, ಇವಾಗ ಎಷ್ಟೊಂದ್ ಜನ BPL ಕಾರ್ಡ್ಗೆ ಅರ್ಹರಾಗಿರೋದಿಲ್ಲ, ಅನರ್ಹರಾಗಿರ್ತಾರೆ. ಅಂತವ್ರು BPL card ನ ಪಡ್ಕೊಂಡಿರ್ತಾರೆ. ಸೊ ಅವರ ಕಾರ್ಡ್ ಅನ್ನ ರದ್ದು ಮಾಡ್ತಾರಂತೆ. ಅದು ಆಲ್ರೆಡಿ ಕ್ಯಾನ್ಸಲೇಷನ್ ಆಗಿದೆ ಅಂತೆ. ಅದರ ಒಂದು ಲಿಸ್ಟ್ ಕೂಡ ಬಿಡುಗಡೆ ಆಗಿದೆ. ಅದನ್ನ ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಆ ಲಿಸ್ಟ್ ನ ಹೇಗೆ ಓಪನ್ ಮಾಡೋದು ಏನು ಅಂತೇಳಿ ಸ್ಟೆಪ್ಸ್ ಹಾಕ್ತೀನಿ, ಓಕೆನಾ? ಇದಾಯ್ತು. ಮತ್ತೆ ಇವಾಗ ರೇಷನ್ ಕಾರ್ಡ್ಗೆ ತಿದ್ದುಪಡಿ ಮತ್ತೆ ಹೊಸದಾಗಿ ಸೇರಿಸುವಂತವ್ರಿಗೂ ಕೂಡ ಆಹ್ವಾನ ಮಾಡಿದ್ದಾರೆ. ಸೆಪ್ಟೆಂಬರ್ 15ನೇ ತಾರೀಕಿಂದ ಸೆಪ್ಟೆಂಬರ್ 30ನೇ ತಾರೀಕುವರೆಗೂ ಕೂಡ ನೀವು ಹೊಸದಾಗಿ ಅದರಲ್ಲಿ ಹೆಸರನ್ನ ಸೇರಿಸ್ಬೇಕು. ಈಗ ಹುಟ್ಟಿರುವಂತಹ ಮಕ್ಳುಗಳನ್ನ ಆಡ್ ಮಾಡುವಂತದ್ದು, ಮತ್ತೆ ಹೊಸದಾಗಿ ಮದ್ವೆ ಆಗಿರುವಂತಹ ನವದಂಪತಿಗಳು ಅವ್ರ ಹೆಸರನ್ನ ಆಡ್ ಮಾಡುವಂತದ್ದು, ಇದಕ್ಕೆಲ್ಲ ಅರ್ಜಿಯನ್ನ ಆಹ್ವಾನ ಮಾಡಿದ್ದಾರೆ. ಹಾಗೆ ಹೊಸದಾಗಿ ರೇಷನ್ ಕಾರ್ಡ್ ಕೂಡ ನೀವು ತಗೊಳ್ಳೋದಕ್ಕೆ ಅರ್ಜಿಯನ್ನ ಆಹ್ವಾನ ಮಾಡಿದ್ದಾರೆ. ಸೊ ನೀವು ಅದನ್ನ ವೆಬ್ಸೈಟ್ ಹೋಗಿ ಚೆಕ್ ಮಾಡ್ಕೊಂಡು ನೀವನ್ನ ಸೈಬರು, ಕರ್ನಾಟಕವನ್ನು, ಬೆಂಗಳೂರನ್ನು ಸೇವಾ ಕೇಂದ್ರಗಳಲ್ಲಿ ಸೊ ಇಲ್ಲೆಲ್ಲ ಹೋಗಿ ನೀವು ಅರ್ಜಿಯನ್ನ ಹಾಕ್ಬೋದು. ಹಾಗಿದ್ರೆ ರೇಷನ್ ಕಾರ್ಡ್ ಮಾಡಿಸ್ಕೊಳ್ಳೋದಕ್ಕೆ ಬೇಕಾಗಿರುವಂತಹ ದಾಖಲಾತಿಗಳೇನು ಅಂತ ಅಂದ್ರೆ, 2 ಪಾಸ್ಪೋರ್ಟ್ ಸೈಜ್ ಫೋಟೋ ಇರಬೇಕು, ಗುರುತಿನ ಚೀಟಿ ಅಂತ ಅಂದ್ರೆ ವೋಟರ್ ID ಇರಬೇಕು, ಆಧಾರ್ ಕಾರ್ಡ್ ಇರಬೇಕು, ಅದಾದ ಮೇಲೆ ನಿಮ್ಮದು ಆದಾಯ ಪ್ರಮಾಣ ಪತ್ರ ಕೂಡ ಇರ್ಬೇಕಾಗತ್ತೆ, ಮತ್ತೆ ನಿಮ್ಮ ವಯಸ್ಸಿನ ಪ್ರಮಾಣ ಪತ್ರ ಕೂಡ ಇರ್ಬೇಕಾಗತ್ತೆ. ಹಾಗಿದ್ರೆ ರೇಷನ್ ಕಾರ್ಡ್ ನ ಯಾರ್ ಬೇಕಾದ್ರೂ ಬಂದ್ ಮಾಡಿಸ್ಕೊಬಿಡ್ಬೋದಾ? ಇದಕ್ಕಿರುವಂತಹ ಈಗ ಬೇರೆ ದೇಶದವ್ರು ಬಂದ್ ಮಾಡಿಸ್ಕೋಬೋದಾ? ಮತ್ತೆ ಬೇರೆ ರಾಜ್ಯದವ್ರು ಬಂದು ರೇಷನ್ ಕಾರ್ಡ್ ನ ಮಾಡಿಸ್ಕೋಬೋದಾ? ಇಲ್ಲ ಫ್ರೆಂಡ್ಸ್, ಆ ತರ ಇರೋದಿಲ್ಲ. ನಾನು ರೇಷನ್ ಕಾರ್ಡ್ ಮಾಡಿಸ್ಕೋಬೇಕು ಅಂತಂದ್ರೆ ನನಗೆ ಏನೆಲ್ಲ ಎಲಿಜಿಬಿಲಿಟೀಸ್ ಇರ್ಬೇಕು? ಹೌದು ಫ್ರೆಂಡ್ಸ್, ನಾನು ಕರ್ನಾಟಕದವಳೇ ಆಗಿರ್ಬೇಕು, ಆಯ್ತಾ? ಅದಾದ್ಮೇಲೆ ನಾನು ಬೇರೆ ಯಾವುದೇ ರೇಷನ್ ಕಾರ್ಡ್ ನ ಹೊಂದಿರಬಾರ್ದು. ಇಷ್ಟು ಇದು ಬಂದು ನಾನು ಕಾರ್ಡ್ನ ತಗೋಬೇಕು ಅಂತಂದ್ರೆ ಮತ್ತೆ ಮುಖ್ಯವಾಗಿ ಆಧಾರ್ ಕಾರ್ಡ್ ಇರಲೇಬೇಕು. ಹಾಗೆ ರೇಷನ್ ಕಾರ್ಡ್ ನಮ್ಗೆ ಯಾಕೆ, ರೇಷನ್ ಕಾರ್ಡ್ ತಗೊಳ್ಳೋದ್ರಿಂದ ನಮ್ಗೆ ಏನೆಲ್ಲ ಪ್ರಯೋಜನಗಳಿದೆ? ಹೌದು, ನಿಮಗೆಲ್ಲ ಗೊತ್ತಿರೋ ವಿಚಾರಣೆ ಇದು ಅಂತ ಅನ್ಕೋತೀನಿ. ಏನದು ಅಂತಂದ್ರೆ ರೇಷನ್ ಕಾರ್ಡ್ ಬಹಳ ಮುಖ್ಯವಾದಂತಹ ಒಂದು ದಾಖಲಾತಿ ಆಗಿರುತ್ತೆ. ನಮಗೆ ಆಧಾರ್ ಕಾರ್ಡ್ ಹೇಗೆ ಮುಖ್ಯನೋ ಅದೇ ರೀತಿ ನಾವು ಸರ್ಕಾರೇತರ ಒಂದಿಷ್ಟು ಸೌಲಭ್ಯಗಳು, ಯೋಜನೆಗಳನ್ನ ಪಡ್ಕೋಬೇಕು ಅಂತ ಅಂದ್ರೆ ನಮಗೆ ರೇಷನ್ ಕಾರ್ಡ್ ಅಂತ ಅಂದ್ರೆ ನಮಗೆ ರೇಷನ್ ಕಾರ್ಡ್ ಬಹಳನೇ ಮುಖ್ಯವಾದಂತಹ ಒಂದು ದಾಖಲಾತಿ. ನಮಗೆ ರೇಷನ್ ಕಾರ್ಡ್ ಇರೋದ್ರಿಂದ ನಮ್ಮ ಹತ್ರ ನಮಗೆ ಅನ್ನಭಾಗ್ಯ ಯೋಜನೆ ಸಿಗುತ್ತೆ, ಆಯ್ತಾ? ಮತ್ತೆ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಹೋದ್ರೆ ಕಡಿಮೆ ಖರ್ಚಿನಲ್ಲಿ ನಮಗೆ ಟ್ರೀಟ್ಮೆಂಟ್ ಸಿಗುತ್ತೆ. ಇನ್ನೊಂದು ಕೆಲವೊಂದ್ ಕಡೆ ಕೆಲವೊಂದು ಫೆಸಿಲಿಟೀಸ್ ಅಂತೂ ಫ್ರೀಯಾಗಿ ಸಿಗುತ್ತೆ ನಮ್ಮ ಹತ್ರ ರೇಷನ್ ಕಾರ್ಡ್ ಇರೋದ್ರಿಂದ, ಆಯ್ತಾ? ಸೊ ರೇಷನ್ ಕಾರ್ಡ್ ತುಂಬಾನೇ ಮುಖ್ಯ ಆಗುತ್ತೆ. ರೇಷನ್ ಕಾರ್ಡ್ಗೆ ಏನಾದ್ರು ಏಜ್ದು ಎಲಿಜಿಬಿಲಿಟೀಸ್ ಏನಾದ್ರು ಇದೆಯಾ? ಹಾಗೆಲ್ಲ ಏನು ಇಲ್ಲ ಏಜ್ದು. ಈಗ ಮಗು ಹುಟ್ಟಿದೆ, ಒಂದ್ 2 ತಿಂಗಳ 3 ತಿಂಗಳಾಯ್ತು ಅಂತಂದ್ರೆ ಮಗುಗೆ ಆಧಾರ್ ಕಾರ್ಡ್ ಮಾಡಿಸಿದ ನಂತರ ಆಟೋಮೆಟಿಕ್ ಆಗಿ ನೀವು ಆರಾಮಾಗಿ ರೇಷನ್ ಕಾರ್ಡ್ ನ ಮಾಡಿಸ್ಕೋಬಹುದು. ನಾನು ನಿಮ್ಗೆ ಅವಾಗ್ಲೇ ಹೇಳ್ದಾಗೆ ರೇಷನ್ ಕಾರ್ಡ್ ಎಲ್ಲಿ ಮಾಡ್ತಾರಪ್ಪ ಅಂತಂದ್ರೆ ಸೇವಾ ಕೇಂದ್ರದಲ್ಲಾಗ್ಬೋದು, ಸೈಬರ್ ಅಲ್ಲಿ ಆಗ್ಬೋದು, ಕರ್ನಾಟಕವನ್ನು ಬೆಂಗಳೂರು ಬಂದು. ಸೊ ನೀವು ಇಲ್ಲೆಲ್ಲಾದ್ರೂ ಹೋಗ್ಬಿಟ್ಟು ನೀವು ರೇಷನ್ ಕಾರ್ಡ್ ನ ಮಾಡಿಸ್ಕೋಬಹುದು. ಹಾಗೆ ನಾನು ಲಾಸ್ಟ್ ಟೈಮ್ ಕೂಡ ಮಾಡಿದ್ದೆ. ಹಾಗಿದ್ರೆ APL card, ಇದು ರೇಷನ್ ಕಾರ್ಡ್ ಅಲ್ಲಿ ಎರಡು ವಿಧ ಬರುತ್ತೆ, APL card ಮತ್ತೆ BPL card. APL card ಬಂದು ಅಂದ್ರೆ ಒಂದು ಮಟ್ಟಿಗೆ ಇರುವಂತರು, ಒಂದು ರೇಂಜ್ಗೆ ಸ್ವಲ್ಪ ಹಣಕಾಸಿನಲ್ಲಿ ಅವರು ಸ್ವಲ್ಪ ಚೆನ್ನಾಗಿರುವಂತ ಅನುಕೂಲವಂತ ಇರುವಂತವ್ರಿಗೆ ಇಲ್ಲ. BPL card ಬಂದು ಬಡವರು ಅಂತಂದ್ರೆ 2 ಎಕರೆಗಿಂತ ಕಡಿಮೆ ಜಮೀನು ಅಥವಾ 2 ಎಕರೆ ಅಷ್ಟೇ ಜಮೀನು ಹೊಂದಿರುವಂತವ್ರ ಹತ್ರ ಬಂಗ್ಲೆ ಇರಬಾರ್ದು, ಟ್ರ್ಯಾಕ್ಟ್ರು, ಕಾರು ಈ ತರದೆಲ್ಲ ಏನು ಇರಬಾರ್ದು. ಮತ್ತೆ ಅವ್ರು ಯಾವ್ದು ಇನ್ಕಮ್ ಟ್ಯಾಕ್ಸ್ ಏನು ಪೇ ಮಾಡಬಾರ್ದು. ಸೊ ಈ ತರ ಎಲ್ಲ ಇತ್ತು ಅಂತಂದ್ರೆ ಇವರಿಗೆ BPL card ನ ವಿತರಣೆ ಮಾಡ್ತಾರೆ. ಇದೆಲ್ಲ ಇತ್ತಪ್ಪ ಅಂತಂದ್ರೆ APL card ನ ವಿತರಣೆ ಮಾಡ್ತಾರೆ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಮತ್ತಷ್ಟು ವಿಡಿಯೋಗಾಗಿ ನನ್ನ ಚಾನಲ್ ನ ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಕಮೆಂಟ್ ಮಾಡಿ. ನನ್ನ ವಿಡಿಯೋನ ನೀವು ಸ್ಕಿಪ್ ಮಾಡಿ ಮಾಡಿ ಮತ್ತೆ ಸ್ಪ್ಲಿಟ್ ಮಾಡಿ ಮಾಡಿ ಮಧ್ಯೆ ಮಧ್ಯೆ ನೋಡೋದ್ರಿಂದ ನಿಮಗೆ ನಾನು ಕೊಡುವಂತಹ ಮಾಹಿತಿ ಅರ್ಥ ಆಗೋದಿಲ್ಲ. ಪೂರ್ತಿ ವಿಡಿಯೋನ ನೋಡಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತಷ್ಟು ವಿಡಿಯೋಗಾಗಿ ನನ್ನ ಚಾನಲ್ ನ ನೋಡ್ತಾ ಇರಿ. ಇನ್ನೊಂದು ವಿಡಿಯೋ ಜೊತೆ ನಾಳೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.